ನನಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಷ್ಟು ಫ್ಯಾಮಿಲಿ ಆಡಿಯನ್ಸ್ ಟಾರ್ಗೆಟು. ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಿದ್ದಾರೆ. ಆ, ganesh ಸರ್ ಎಲ್ಲರೂ ಎಲ್ಲದ್ರ ಬಗ್ಗೆನೂ ಇವಾಗ ಹೇಳಿದ್ರು. ಸೊ ಎಲ್ಲರೂ ಆಗಸ್ಟ್ ಹದಿನೈದು ಇವತ್ತು ರಿಲೀಸ್ ಆಗಿದೆ. ಆ, ನಾಳೆಯಿಂದ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಇವತ್ತಂತೂ ಹೌಸ್ಫುಲ್ ಆಗಿದೆ ಫುಲ್ಲು. ಸೊ ಬಂದು ಸಿನಿಮಾ ನೋಡಿ. Thank you.
S, ನಿಮಗೆ ಪರ್ಟಿಕ್ಯುಲರ್ ಆಗಿ ಏನು ಸೀನ್, ಯಾವ ಸೀನ್ ಕನೆಕ್ಟ್ ಆಯಿತು ನೋಡುವಾಗ ಅಂತ?
ನನಗೆ ಕೃಷ್ಣ ಪ್ರಣಯ ಲವ್ ಸ್ಟೋರಿನ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಸಾಂಗ್ಸ್ ಎಸ್ಪೆಷಲಿ, ಆ ಸಾಂಗಿಗೆ ಅವ್ರು ಡಾನ್ಸ್ ಮಾಡ್ತಾ ಇದ್ರಲ್ಲ, ಅಂದರೆ ಅವ್ರು ಹೇಳಿದ್ರಲ್ಲ, ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಈ ಒಂದು ದಿನದ ಬಗ್ಗೆ ತುಂಬಾ ಕನಸಿತ್ತು. ಅಂದರೆ ಎಷ್ಟೋ ವರ್ಷಗಳ ಕನಸು, ರಾತ್ರಿ ಮಲಗಿದಾಗ ನಾವು ಈ ಥರದ್ದು ಯಾವಾಗ ಒಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೋದು, ಎಲ್ಲಿ ಅಷ್ಟು ಜನ ಹೌಸ್ಫುಲ್ ಆಗಿರುತ್ತೆ ಆ್ಯಂಡ್ ನಾವು ನಾವು ಮಾಡ್ತಾ ಇರೋದನ್ನ ನೋಡ್ತಾ ಇರ್ತಾರೆ ಅಂತ. ಅದು ಇವತ್ತು ನನ್ಸಾಗಿದೆ. ಅದೊಂಥರ ಸ್ಪೆಷಲ್ ಡೇ ನನಗೆ.
Thanks ಶ್ರುತಿ, ನೀವು ಥಿಯೇಟ್ರಲ್ಲಿ ಸ್ಪಾಂಟೇನಿಯಸ್ ಆಗಿ ಡ್ಯಾನ್ಸ್ ಮಾಡಿದ್ರಿ.
ಹೌದು, ಆ, ಎಲ್ಲರೂ ಬಂದು ಡಾನ್ಸ್ ಮಾಡ್ತಿದ್ರೆ, ನಾನು ಡಾನ್ಸ್ ಮಾಡ್ತಿದ್ರೆ ಹೂವು ಎಲ್ಲ ಹಾಕ್ತಿದ್ರು. ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ನನಗೆ, ಫಸ್ಟ್ ಟೈಮ್ ಇದು. ಲೈಫ್ ಲಾಂಗ್ this face ಇದು ನನಗೆ ಸ್ಪೆಷಲ್ ಆಗಿ ಉಳಿಯುತ್ತೆ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ತುಂಬ thanks. ನಿಮ್ಮನೆ ಹುಡುಗಿ, ಕನ್ನಡದ ಹುಡುಗಿ ಅಂತ ಸಪೋರ್ಟ್ ಮಾಡಿದಿರ ನನಗೆ, ತುಂಬ thanks. Thank you so much.
Thank you so much. Good luck.